ಏನು ಗೊತ್ತಿಲ್ಲ ನಾಟಕ ಮಾಡ್ತೀಯಲ್ಲ ಮಾವ, ನೀನು ಗೊತ್ತಿಲ್ದನ ಬರ್ತಾರ. ನೀ ನನ್ಗೆ ಹಿಂಗ್ ಮೋಸ ಮಾಡ್ದೆ ಅಂತ ಅನ್ಕೊಂಡಿರ್ಲಿಲ್ಲ ಮಾವ. ಮೊದ್ಲಿಂದಾನು ಅಕ್ಕನ್ನ ನೀನು ಕೊಡ್ಬೇಕಂತಿತ್ತು, ನೀನು ಇಲ್ಲ ನನಗ ಕಿಮ್ಯಾಗ ಆ ಥರ ಫೀಲಿಂಗ್ ಇಲ್ಲ, ನನ್ ನೀನಂದ್ರನ ಇಷ್ಟ, ನೀನಂದ್ರನ ಇಷ್ಟ ಅಂದೆ. ನಾನು ಇರ್ಬೋದೇನೋ ಅನ್ಕೊಂಡೆ. ಎಷ್ಟ್ ಹೇಳಿದ್ರು ಕೇಳಲಿಲ್ಲ. ಬ್ಯಾಡ್ ಮಾವ ಬ್ಯಾಡ, ಯಾವತ್ತಿದ್ರು ಅಕ್ಕನ್ನ ನೀನ್ ತಗೋಬೇಕಂತ ಮಾತಾಡ್ತಾರಂತ ಹೇಳಿದ್ರು ಇಲ್ಲ, ನೀನಂದ್ರ ನನಗಿಷ್ಟ, ನೀನಂದ್ರ ನನಗಿಷ್ಟ ಅಂದೆ. ಈಗ ನೋಡ್ ಮಾವ, ನೀನಿಲ್ದ ಹೆಂಗಿರ್ಲಿ ನಾನು, ಹೆಂಗಿರ್ಲಿ ನಾನು? ಅಲ್ಲಿ ನಿಂದು ಅಕ್ಕಂದು ಮದ್ವೆ ಮಾತುಕತೆ ನಡೆಯಕತ್ರ ನನ್ನ ಹೊಟ್ಟೆ ಒಳಗೆ ಬೆಂಕಿ ಇಟ್ಟಂಗ ಆಗತೈತಿ. ನಿನಗೆ ಯಾಕೆ ಮಾವ ಅರ್ಥ ಆಗ್ಲಿಲ್ಲ ಮಾವ? ಯಾಕೆ ಹಿಂಗ್ ಮೋಸ ಮಾಡ್ದೆ ಮಾವ?
ಸೌಜು, ಸೌಜು.
ಓ ಭಾವಾಜಿ, ಬರ್ರಿ ಕುತ್ಕೊಳ್ರಿ. ಎಷ್ಟಾಗ್ಲಿ ನಮ್ಮ ಅಕ್ಕನ ಗಂಡ ಅಲ್ಲ. ಇಲ್ಲೇನ್ ಕೆಲಸ ನಿಮಗ? ಅಲ್ಲಿ ಆದ್ರ ಅಕ್ಕದಳ, ಇಲ್ಲಿ ಯಾರದಾರ ಭಾವಾಜಿ ನಿಮಗ?
ಯಾಕೆ ಅಳಕತ್ತಿ? ನಾನಾಕೆ ಇನ್ನೂ ತಾಳಿ ಕಟ್ಟಿಲ್ಲ. ಯಾವತ್ತಿದ್ರೂನು ಸೌಜನ್ಯ ನೀನ ನನ್ನ ಹೆಂಡತಿ. ವಿಕ್ರಮಗ ಸೌಜನ್ಯ ಅಂತಂದು ಎಲ್ಲ ಬರ್ದ್ ಆಗ್ಬಿಟ್ಟೈತಿ. ಅದನ್ನ ತಪ್ಸಕ್ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ಸೌಜು. ಅಳ್ಬೇಡ, ಕಣ್ಣೊರ್ಸ್ಕೊ. ಏನಾಗೈತೆ ಅಂತ ಈ ತರ ಮಕ್ಕಳ ತರ ಅಳಕತ್ತಿ ನೀನು?
ಇನ್ನೇನಾಗ್ಬೇಕು ಮಾವ? ನಾ ಎಷ್ಟ್ ಹೇಳ್ದೆ ನಿಮಗ ಮಾವ, ಇದು ಆಗಲ್ಲ ಮದುವೆ, ಇದು ಆಗಲ್ಲ ಬೇಡ ಅಂದ್ರು ನಾನ್ ನಿನ್ನನ್ನ ಪ್ರೀತಿ ಮಾಡಿರೋದಂತ ಹಿಂದ್ ಬಿದ್ದಿದ್ ನೀವ ಅಲ್ಲ, ನೀನಂದ್ರನ ನಂಗೆ ಆಗಲ್ಲ ಅನ್ನೋ ತರ ಇದ್ದರು. ಪ್ರಪೋಸ್ ಮಾಡಿದ್ದು ನೀನ ಅಲ್ಲ ಮಾವ, ಹೇಳಿದ್ರು ಕೇಳಲಿಲ್ಲ. ಈಗ ನೀವಿಲ್ದ ಇರೋದನ್ನ ಹೆಂಗ್ ಮಾವ ನಾನು ರೂಢಿ ಮಾಡ್ಕೊಳ್ಳಿ? ನೀವ ನನ್ ಗಂಡ ಅಂತೇಳಿ ಅನ್ಕೊಂಡ್ಬಿಟ್ಟಿ ನಾನು. ನೀವಿಲ್ದ ನಾನಿರಲ್ಲ ಮಾವ, ನಾನ್ ನಿಜ ಇರಲ್ಲ, ನಾನ ಸತ್ತೋಗ್ತೀನಿ ಮಾವ, ನಾನ ಸತ್ತೋಗ್ತೀನಿ.
ಸೌಜು ಪ್ಲೀಸ್, ಸ್ವಲ್ಪ ಅರ್ಥ ಮಾಡ್ಕೊ ನನ್ನ. ನೀನು ನನ್ನ ಅರ್ಥ ಮಾಡ್ಕೊಳ್ದ ನೀನು ಹಿಂಗ ಹಠ ಹಠ ಅಂದ್ರ ನಾನು ಏನ್ ಮಾಡ್ಲಿ ನೋಡು. ನಾನಂತೂ ಯಾವ್ದ ಕಾರಣಕ್ಕೂ ನಿಹಾರಿಕನ್ ಮದುವೆ ಆಗಲ್ಲ. ಅದನ್ನಲ್ಲಿ ಖಡಾ ಖಂಡಿತವಾಗಿ ಹೇಳ ಇಲ್ಲಿಗೆ ಬಂದಿನಿ. ನಂಗೆ ಗೊತ್ತು ನೀ ಅಳ್ತಿರ್ತಿ ಅಂತ ಹೇಳಿ, ಅದ ಕಾರಣಕ್ಕ ನಾ ಬಂದೆ ಓಡಿ.
ಓಹೋ, ಹೆಂಗ್ ಅಳ್ತಾಳ, ದುಃಖಿಸ್ ದುಃಖಿಸ್ ಅಳ್ತಾಳ ಏನ, ಹೆಂಗ್ ಹೆಂಗ್ ಅಳ್ತಾಳ ಏನೋ ನೋಡ್ಬೇಕನ್ನಿಸ್ತೇನೋ ಅಲ್ಲ ಪಾಪ ನಿಮ್ಗ. ಅದಕ್ಕ ಇಲ್ಲಿವರೆಗೂ ಬಂದಲ್ಲ ಮಾವ. ನೋಡ್ ಮಾವ ಹಿಂಗಳಾಕತ್ತೀನದ್ ನೋಡು. ಬೇಡ ಅಂದ್ರು ಕೇಳಲಿಲ್ಲಲ್ಲ ಮಾವ, ಪ್ರೀತಿ ಮಾಡು ಪ್ರೀತಿ ಮಾಡು ಅಂದಿ. ಈಗ ಹೆಂಗ್ ಮಾವ ನಾನ್ ನೋಡ್ಕೊಂಡ್ ಸುಮ್ನಿರ್ಲಿ? ನೀನು ಅಕ್ಕ ಮದುವೆ ಆಗದ್ನ, ಪ್ರೀತಿಸಿದ ಹುಡುಗ ಕಣ್ ಮುಂದನ ಬೇರೆಯವ್ರ ಪಾಲಾಗದ್ನ ನೋಡ್ಕೊಂಡು ಹೆಂಗಿರ್ಲಿ ಮಾವ ನಾನು?
ಪಾ, ನಿಲ್ಲಿಸ್ತೀಯಾ? ಮೊದ್ಲು ನಿಲ್ಲಿಸು, ಮಕ್ಕಳ ತರ ಅಳದನ್ನ ನಿಲ್ಲಿಸು ಫಸ್ಟು.
ನೀನೇನಂದ್ರು ಏನನ್ಲಿಲ್ಲ ಅಂದ್ರೂ ದೊಡ್ಡಮ್ಮ ಮದ್ವೆ ಮಾಡೇ ಮಾಡ್ತಾರ ಅಕ್ಕನ್ ಕೊಟ್ಟು ನಿನಗ, ನಂಗೆ ಅದು ಗೊತ್ತೈತೆ. ಇನ್ನಪ್ಪ ಅವ್ವ ಅಜ್ಜಿ ಎಲ್ರು ಒಪ್ಕೊಂಡಾರಲ್ಲ, ಇನ್ನೇನು. ಅವರ ಭಾಳ ಮಾಡಿ ಅಮ್ಮ ನನ್ನ ಕತ್ತಿತ್ತು, ಬೇಡ ಅಕ್ಕಿರ ಕೈಲಿ ಅವ್ರ ತಂಗಿನ ಕೊಡಬಾರ್ದು ಅಂತೇಳಿ. ಅದಕ್ಕ ಇಷ್ಟಕ್ಕೊಂದ ಮುಂದುವರೆದಿರೋದೀಗ. ಅಮ್ಮ ಹೇಳಿದ್ಮೇಲೆ ನಾ ವರದಕ್ಷಿಣೆ ಅದೆಲ್ಲ ಕೊಟ್ಟು ಮದುವೆ ಮಾಡ್ಕೊಡಕ್ ದೊಡ್ಡಪ್ಪನ ಒಪ್ಕೊಂಡಿರ್ತಾರೆ, ನನಗೆ ಗೊತ್ತಾದ್ದು. ನೀ ನನಗೆ ಮೋಸ ಮಾಡ್ತಿ ಅಂತ ಅನ್ಕೊಂಡಿರ್ಲಿಲ್ಲ ಮಾವ.
ಸುಮ್ಮನೆ ಇರ್ತೀಯಾ? ನಾನು ನಿನಗೇನ್ ಮೋಸ ಮಾಡಿದೆ ನನಗೆ ಗೊತ್ತಿಲ್ಲ. ನನಗೆ ದೊಡ್ಡದೊಂದು ಮೋಸ ಆಗೈತಿಲ್ಲಿ. ನಾನು ಯಾರ ವಿರುದ್ಧ ಅಳಲಿ? ನಿಂತರ ನಾನು ಹತ್ಕೊಂಡು ಕುತ್ಕೊಳಕ್ಕಾಗತ್ತಾ ಸೌಜು? ಸ್ವಲ್ಪ ಸಮಾಧಾನ ಮಾಡ್ಕೊ. ಯಾವತ್ತಿದ್ರು ನೀನ ನನ್ನ ಹೆಂಡತಿ. ಅದನ್ನ ನಾನು ಅಲ್ಲಿ ಹೇಳಿ ಬಂದಿಲ್ಲ. ನಿನ್ನ ಬಗ್ಗೆ ನಾನು ಏನು ಮಾತಾಡಿಲ್ಲ. ಆದ್ರೆ ನಾ ಯಾವ್ದೇ ಕಾರಣಕ್ಕೂ ನಿಹಾರಿಕನ ಮದುವೆ ಆಗಲ್ಲ ಅಂತ ಹೇಳೀನಿ, ತಿಳಿತಾ?
ಸೌಜು ಒಳಗಿದ್ಯೇನಮ್ಮ? ಅವ್ವ ಬಂದ್ಲು, ಕಣ್ಣೊರ್ಸ್ಕೊಂಡು ಒಳಗಿರ್ತೀನಿ, ಏನಾರು ಮಾತಾಡ್ಕೊರಿ ನೀವು. ಅಲ್ಲಪ್ಪ ವಿಕ್ರಮ.
ಹಾ ಅತ್ತಿ, ಹೇಳ್ರಿ.
ಸೌಜು ಬಂದ್ಲನ? ಒಳಗದಾಳ ಏನು? ಎಲ್ಲಿ ಹೋದ್ಲು?
ಇಲ್ರಿ, ನಾನು ನೋಡ್ಲಿಲ್ರಿ ಕಿನ್ನ. ರೂಮ್ನಾಗ ಅದಾಳ ಏನ್ರಿ?
ಇಲ್ಲ, ಯಾಕೋ ತಲೆ ನೋಕತ್ತೈತಂದ್ಲ, ಅದಕ್ಕೆ ಕೇಳಿದ್ ನಾನು. ಅಲ್ಲಪ್ಪ ವಿಕ್ರಮ, ನಿಂಗೆ ಗೊತ್ತಾ ಇಲ್ಲನ ಕರೇನ ವಿಷಯ ಹಿಂಗ ಮದ್ವಿದು ಏನು?
ಅತ್ತಿ, ನೀವು ನನ್ನನ್ನು ಯಾರು ಯಾಕೂ ನಂಬ್ತಿಲ್ಲ. ನಂಗೆ ನಿಜವಾಗ್ಲೂ ಅಪ್ಪ ಅವ್ವ ನಂಗೆ ಏನು ವಿಷಯನೂ ಹೇಳಿಲ್ಲ. ನಂಗೆ ಬರೋದ ಗೊತ್ತಿರ್ಲಿಲ್ಲ. ಇಲ್ಲ ಅಂದ್ರೆ ನಾ ಇನ್ನೊಂಚೂರು ಲಘುವಾಗಿ ರೆಡಿ ಆಗ್ತಿದ್ನಲ್ಲ. ಈ ಥರ ಯಾಕೆ ಟೀ ಶರ್ಟು ಜೀನ್ಸ್ ಪ್ಯಾಂಟ್ ಮೇಲೆ ರೆಡಿ ಆಗ್ತಿದ್ದೆ ನಾನು? ನಂಗೆ ಅದು ಹೇಳಿದ್ರೆ ಹೆಂಗೆ ಹೇಳಿದ್ರು ನಿಮ್ಗೆ ಗೊತ್ತತ್ತಲ್ಲ. ಅಪ್ಪ ಅವ್ವ ಬಂದು ಅತ್ತಿ ಬಂದು ಹೆಂಗಂದ್ರು, ಅಪ್ಪನೂ ಏನಂದ, ಅವ್ವ ಅಂದ್ರು ಬರ್ಲಿಲ್ಲ ಬಿಡ್ರಿ. ಅವ್ರು ಅಂದಿಂದ ಏನಂದ್ರ ಆಕಿಗೆ ಯಾವ್ದೋ ಬಂದೈತೆ ಅತ್ತಿ ಮಗ ಅನ್ನೋ ಥರ ಹೇಳೋದ್ರು. ಅಲ್ಲೋಗಿ ನೋಡಿದ್ರ ನಾನಾ ಅಂತ ಮದ್ವೆ ಹುಡುಗ. ಅದ ಕಾರಣಕ್ಕೆ ನಾನು ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕೊಂಡ್ ಬಂದೆ. ನಾನ್ ಮದ್ವೆ ಹುಡುಗ ಆಗಿದ್ರ ಅತ್ತಿ ನನ್ನ ನಂಬ್ರಂತಿಟ್ಟು.
ಏನೋಪ್ಪ ಯಾಕೋ ಚಂದ ಐತಲ್ಲ ನಮ್ಮ ಪುಟ್ಟಕ್ಕ, ಭಾಳ ಚಂದ ಐತಿ, ದಂತದ ಗೊಂಬಾಗ್ಯಾಳಪ್ಪ. ಇದಕ್ಕೂ ಏನಕತ್ತಿ? ಮದುವೆ ಆಗ ಆಗ ನಾಳೆಲ್ಲ ಚಲೋ ಆಗತ್ತೆ.
ಇಲ್ಲ ಅತ್ತಿ, ನನಗೆ ಆ ಫೀಲಿಂಗ್ ಇಲ್ಲ ಕಿಮ್ಯಾಗ. ನೀವೇನಾರ ಅನ್ಕೊಳ್ರಿ. ನೀವು ಅದನ್ನ ಮಾತಾಡಿದ್ರೆ ನಾನು ನಿಮ್ಮನಿಗೂ ಬರಲ್ಲ ನೋಡ್ರಿ, ಹೋಗ್ಬಿಡ್ತೀನಿ ಎಲ್ಲಾರು.
ಅಲ್ಲಲ್ಲ, ಏನ್ ಕಡಿಮೆ ಆಗೈತ್ಲ? ನಾನು ನೋಡಕತ್ತೀನಿ, ಹಂಗ ಮಕ ತಿರ್ಸ್ಕೊಂಡ್ ಬಂದ್ರಿ ಏನಂತಾರ ಅದಕ್ಕ? ಅಲ್ಲಿ ನೋಡಿದ್ರ ನಿಮ್ಮಪ್ಪ ಅವ್ವ ನಾವೇನ್ ಮಾಡೋಣವ ಅವನ ಒಲ್ಲೆ ಅಂತಾನ ಅಂತಂದ್ ಕೈ ತೊಳ್ಕೊತಾರ. ಏನ್ ತಿಳ್ಕೊಂಡ್ರಿ ನೀವು? ಆ ಸಂಗೀತಕ್ಕ ಸಂಗೀತಕ್ಕ ಒಂದಿಟ್ ಸಮಾಧಾನ ಮಾಡ್ಕೋ. ಯಾಕಂಗ ಇದು ಮಾಡಕತ್ತಿ ನೀನು? ಸಮಾಧಾನ ಮಾಡ್ಕೋ. ಎದಕ್ಕ ಏನು ಸಮಾಧಾನ ಕೇಳಕತ್ತಿ ನಾನು? ಹಂಗ ಅವಸರ ಮಾಡಿದ್ರೆ ಕೆಲಸ ಹಂಗಿಲ್ಲ. ಅಲ್ಲಿ ನೋಡ ಗೀತಾ, ಒಂದ್ ಈಟ್ರ ಏಟ್ರ ಖಬರ್ ಐತನ ಆತಗ? ಅಲ್ಲ, ಸ್ವಾದ್ರಮ್ಮ ಅವನ ಮಗಳು ಅದ ದಂತದ ಗೊಂಬೆಗ್ಯಾಳ. ಅವ ಡಾಕ್ಟರ್ ಓದಿ ಡಾಕ್ಟರ್ ಆದ್ರ ಏನ ಅತ್ತಿ ಮಗಳು ಮದುವೆ ಬರ್ದಂತ ಐತನ ಸ್ವಾದ್ರ ಅತ್ತಿ ಮಗಳನ್ನ? ನೀನಾರ ಹೇಳು ಚಂದಾಗ ಒಂದಿಟ್ಟು. ಏನ ಅವರವ್ವ ಅವರಪ್ಪ ಏನ್ ಕೇಳ್ತಾರ ಅದನ್ನ ಕೊಟ್ಟು ನಾವು ಮದುವೆಗೆ ಒಪ್ಕೊಂಡಿವ. ಪಾಪ ಅತ್ತಿಯರ್ ಬಂದು ಅವರ ಹೇಳಿದ್ರು ನನಗ, ಹಿಂಗವ ಮತ್ತ ಕೇಳ್ತೇನ್ ನೋಡು ಅಂತಂದು. ನಾನು ಆತ ಒಂದ್ ಮಾತು ಕೇಳೋಣ ಅಂತ ಕೇಳಿದೆ. ಅವ್ರು ಅದಕ್ಕೆ ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡ್ ಗೀತಾ, 20 ಲಕ್ಷನ ಬೇಕು, 2 ಲಕ್ಷನ ಬೇಕು, 20 ತೊಲಿ ಬಂಗಾರನ ಬೇಕು ಅಂತಂದು. ಅದಕ್ಕೆಲ್ಲ ಅತ್ತಿಯರ ಆತು, ನನಗಿರೋದು ಎರಡು ಹೆಣ್ಮಕ್ಳು, ಒಂದು ಎರಡು ಗಂಡು ಮೊಮ್ಮಕ್ಳಲ್ಲ, ಗಂಡು ಮೊಮ್ಮಕ್ಳು ನಡಿತೈತಿ, ಮೊದ್ಲು ಹೆಣ್ಮಕ್ಳು ಚಂದಾಗ ಇರ್ಲಿ ಅಂತಂದು ಅವು ಇಬ್ರಿಗೂ ಹೆಣ್ಮಕ್ಳಿಗೆ ಇಷ್ಟಿಷ್ಟು ಕೊಡ್ತೀನಿ ಅಂತಂದು ಹೇಳಿ ಹೇಳಾರ.
ನಮ್ಮ ಈಕಿಗೂ ನಮ್ಮ ಸೌಜುಗುನು ಮತ್ತು ನಮ್ಮ ನಿಹಾರಿಕಾಗನು. ಅಂತದ್ರಾಗ ಇವ ಈಗೆಲ್ಲ ಅವರಪ್ಪ ಅವರವ್ವ ಹ್ಞೂ ಅಂದ ನಾವು ಮಾತುಕತೆ ಮಾಡಕ್ ನಾ ಕುಂತೀವಿ ಹಣ್ಣಿಡ ಶಾಸ್ತ್ರಕ್ಕ, ಇವ ಹಿಂಗ್ ಓಡಿ ಬಂದಾನ. ಏನಂತ ಇದಕ್ಕ? ನೋಡ್ ಸಂಗೀತಕ್ಕ, ಈಗ ಹಿಂಗತ್ತ ನೀನು ಗಲಾಟೆ ಮಾಡಿ ಕುಸ್ತಿ ಮುಸ್ತಿ ಮಾಡಿದ್ರೆ ಏನು ಕೆಲಸ ಆಗಲ್ಲ. ನಾ ಎಲ್ಲ ಮಾತಾಡ್ತೀನಿ ಅವನ ಜೊತೆಗೆ, ಈಗ ಹೋಗಿರ್ ನೀನು. ನೀ ಹೋಗಿರಕ್ಕ, ನಾ ಹೇಳ್ತೀನಲ್ಲ. ಏನ ನೋಡವ, ಚಂದಾಗ ಹೇಳು. ಪಾಪ ಅದು ರೆಡಿ ಆಕತ್ತಿತ್ತು, ಎಷ್ಟು ಚಂದ ನಿಹಾರಿಕಾ. ಅವ ಅವನ ಜೊತೆಗೆ ಏನ ಮಾತಾಡ್ಬೇಕಂತ ಹೊರ ಬಂದು ನಿಂತೈತಿ. ಒಂಚೂರು ಕಳಸ ಅವ್ನ ಹೊರಗ.
ಅತ್ತಿ, ನನ್ನನ್ನು ಅರ್ಥ ಮಾಡ್ಕೋ ಅತ್ತಿ. ನನಗೆ ಅಕ್ಕಿ ಜೊತೆ ಮಾತಾಡಕ್ಕೂ ಇಷ್ಟ ಇಲ್ಲ ಈ ಟೈಮ್ನಾಗ. ಅಕ್ಕಿಗೂ ಒಂದಿಷ್ಟು ಟೈಮ್ ಬೇಕು, ನನಗೂ ಒಂದಿಷ್ಟು ಟೈಮ್ ಬೇಕು. ದಯವಿಟ್ಟು ಆ ಟೈಮ್ ಕೊಡು, ಅರ್ಥ ಮಾಡ್ಕೋ.
ಹೌದಪ್ಪ, ನಿನಗ ನಮ್ಮ ಮಕ ನೋಡಿ ಈಗ ಮಾತಾಡಕ್ಕೂ ಹಂಗಿಲ್ಲ, ಅದಕ್ಕ ನನಗ ಬೆನ್ನ ಮಾಡಿ ಮಾತಾಡೋಷ್ಟು ದೊಡ್ಡವಾಗಿ ನೀನು, ಹೌದಿಲ್ಲ?
ಅತ್ತಿ, ಹಂಗೇನಿಲ್ಲ. ಯಾಕೆ ನಿಹಾರಿಕನ್ ಕರ್ಕೊಂಬಂದಿ ನೀನು?
ಹೆತ್ತು ಹೊಟ್ಟಿ ಸಂಕಟ, ಹೆತ್ತು ಹೊಟ್ಟಿ ಸಂಕಟ. ಈಗ ಆಕಿ ಹುಡ್ದಾಗಿದ್ದನು, ಆಕಿ ದೊಡ್ಡಕ್ಕೆ ಆದಾಗೂ ನಿನ್ನ ಮಗ್ಳು ಕುಂದ್ರಿಸಿ ನಾವು ಆರತಿ ಮಾಡಿವಿ, ಅವಾಗೂನು ಗಪ್ ಚಿಪ್ಪದಿರಿ ನೀವು ನೀನು ಏನ ಅದಾದ್ಮ್ಯಾಗುನು ಆಕಿ ನಿನಗ ಕೊಡೋದು ನಿನಗ ಕೊಡೋದು, ಹೋದಾಗ ಬಂದಾಗ ಕುಂತಾಗ ನಿಂತಾಗ ಆಕಿ ಮನಸ್ಸಿಗೆ ಒಂದ್ ತುಂಬಿ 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 ಆಕಿ ನಿನ್ನನ್ನ ಗಂಡಂತನ ಅನ್ಕೊಂಡಾಳ. ನಿನಗ್ ಹೆಂಗ ಆ ಭಾವನೆ ಬರ್ಲಿಲ್ಲ ಆಕಿಗ್ ಬಂದಿದ್ದು? ಬಾಲೆ ಇಲ್ಲಿ ನೀನು, ಲೇ ಪುಟ್ಟಕ್ಕ, ಒಳ ಬಾ ಇಲ್ಲಿ. ಹೇಳವ, ಈಗ ನಾವೆಲ್ಲರೂ ನಿಮ್ಮ ಮಾವನ ನಿನ್ನ ಗಂಡ, ಅವ್ನ್ ನಿಂಗ ಕೊಡ್ತೀವಿ. ಎಲ್ಲ ಹೊತ್ನ್ಯಾಗುನು ನಿಮ್ಮ ಮಾವಂದು ನಿನ್ನನ್ನ ಸೇರ್ಸಿ ಮಾತಾಡಿವ ಮಾತಾಡಿಲ್ಲ, ನಿನಗ ಅದು ಫೀಲಿಂಗ್ ಬಂದೈತೆ ಇಲ್ಲ ಅಂತ ಹೇಳಿ ನಿಮ್ಮ ಮಾವ ಕೇಳು. ನಿನ್ನ ಮನಸ್ಸಿಗೆ ಏನೈತೆ ಅನ್ನೋದು ಹೇಳಲೆ, ನಿನಗೆ ಏನ್ ಅನ್ಸುತ್ತೆ ಅನ್ನೋದು ಹೇಳತ್ತಗ ಮೊದ್ಲು. ಅವ್ವ ಬಿಡು, ನಾ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡು ಮಾವನ್ನ. ನೀವೆಲ್ಲರೂ ಹೇಳಿದ್ದ ಕಾಲ ನಾನು ಮಾವನ್ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದು, ಇಲ್ಲ ಅಂದಿದ್ರೆ ನಾನೇನ್ ಮಾವನ್ ಮದುವೆ ಆಗ್ತೀನಿ ಅಂತ ಹೇಳ್ತಿರ್ಲಿಲ್ಲವ್ವ.
ಸೌಜು, don't be pool, ಆಯ್ತಾ? ಈಗೀ ಕಾಲದ ಹುಡುಗಿ ನೀನು, ಯೋಚನೆ ಮಾಡಿ ಮಾತಾಡು. ನೋಡು, ಅವ್ರು ಹೇಳ್ತಿದ್ರು, ನಾನು ಯಾವತ್ತಾದ್ರೂ ನಿನ್ಗೆ ಹೇಳಿನಾ? ಆ ದೃಷ್ಟಿಯಿಂದ ನಿನ್ ಜೊತೆಗೆ ನಾನು ಯಾವತ್ತಾದ್ರೂ ಮಾತಾಡಿನಾ? ಆ ತರ ನಿನ್ ಜೊತೆಗೆ ಯಾವತ್ತಾದ್ರೂ ನಡ್ಕೊಂಡಿನಾ ಹೇಳು.
ಸಂಗೀತಕ್ಕ, ಸುಮ್ಮನೆ ಯಾಕೆ ಬಲವಂತ ಮಾಡ್ತೀರಿ? ಸ್ವಲ್ಪ ತಡೀರಿ ತಾಳ್ಮೆಯಿಂದ. ನಿನಗೇನ್ ಗೊತ್ತಾಗತ್ತವಾ ಗೀತಾ, ನಿನಗೇನ್ ಗೊತ್ತಾಗತ್ತ? ಹೊಟ್ಟಿ ಉರಿತೈತ್ ನಂದು, ಹೆತ್ತು ಹೊಟ್ಟಿ ಸಂಕಟ. ನಿನಗೆ ಹೇಳಕ ಹೇಳಕ ಹೇಳಿದ್ರು ನಿನಗೆ ಅರ್ಥ ಆಗುದಿಲ್ಲ. ಯಾಕೆ ಹೇಳು? ನಿನಗೆ ಅದು ಬಾದ್ಕ ಬಂದಿಲ್ಲಲ್ಲ, ಬಾದ್ಕ ಬಂದಿರೋದ್ ನನಗ.
ನಿಹಾರಿಕಾ, ನೀನು ಅತ್ತಿಗೆ ಹೇಳು ದಯಮಾಡಿ. ನಾನ್ ನಿನ್ ಜೊತೆ ಆ ಥರ ನಡ್ಕೊಂಡಿನ? ಇವನ್ ನಾನು ನಿನ್ನನ್ನಾಗ್ಲಿ ಸೌಜುನ್ನಾಗ್ಲಿ ಯಾವತ್ತಾದ್ರೂ ನಾನು ಬೈಕ್ನಾಗಾರ ಕರ್ಸ್ಕೊಂಡು ಓಡಾಡಿನಾ? ಅಥವಾ ಎಲ್ರಿಗೂ ನೋಡೋ ಥರ ನಿಮ್ ಜೊತೆಗೆ ಆ ಥರ ನಾ ಬಿಹೇವ್ ಮಾಡಿನಾ? ನನ್ ಸೊಸ್ತೆರಂತ ನಿಮ್ಮಿಬ್ರು ಕಾರ್ಸಿಲ್ ಕೂಡ ನಿಮ್ಮ ಮಕ್ಕನ್ ನೋಡಿ ನಾ ಮಾತಾಡಿಲ್ಲ ಸಮಯಕ್ಕೆ ನಾನು ನಿಂದಾಗ್ಲಿ ಸೌಜುದಾಗ್ಲಿ. ನೀನ್ ಯಾಕೆ ಹಿಂಗ್ ಬಿಹೇವ್ ಮಾಡಕತ್ತಿ?
ಮಾವ, ನನಗೆ ಸೌಜದ್ ಗೊತ್ತಿಲ್ಲ, ನನ್ನ ಮಾತ್ರ ಗೊತ್ತು. ಎಷ್ಟೋ ಸರಿ ನಾನು ನೀ ಬಂದಾಗ ನಾಚ್ಕೊಂಡು ಒಳಗೆ ಹೋಗಿನಿ, ಎಷ್ಟೋ ಸರಿ ನಿನ್ ಜೊತೆಗೆ ಮಾತಾಡೋಕ್ಕೋಸ್ಕರ ನಾ ಫೋನ್ ಮಾಡೀನಿ. ಗುಡ್ ಮಾರ್ನಿಂಗ್, ಗುಡ್ ನೈಟ್ ಏನ್ ಮೆಸೇಜ್ ಹಾಕಿದ್ರು ನಿನ್ನಿಂದ ರಿಪ್ಲೈ ಬರ್ತಿರ್ಲಿಲ್ಲ.
ಅದ್ರ ಹೋಗ್ಲಿ ಬಿಡು ಸುಮ್ಮನಾಗಿನಿ. ಆದ್ರ ಎಲ್ಲದಕ್ಕೂ ನಾನು ನಿನ್ನನ್ನು ನೆನ್ಸ್ಕೊಂಡೆ ಅಲ್ವಾ ಮಾವ ಮಾಡಿದ್ದು. ಮೆಸೇಜ್ ಆತು, ಕಾಲ್ ಆತು, ನೀ ಪಿಕ್ ಮಾಡ್ತಿರ್ಲಿಲ್ಲ. ನೀ ಬ್ಯುಸಿ ಇರ್ಬೋದು ಅನ್ಕೋತಿದ್ದೆ. ಆದ್ರೆ ನನ್ನ ಬಗ್ಗೆ ನಿನಗೆ ಅದು ಭಾವನೆನೇ ಇಲ್ಲ ಅಂತ ನನಗೆ ಅರ್ಥ ಆಗದೆ ಹೋತು ಮಾವ, ಅರ್ಥ ಆಗದೆ ಹೋತು. ಹೆಂಗ ಅರ್ಥ ಆಗತ್ತವ ಬಾಯಿ ತೆಗೆದು? ಈಗ ತಾನು ವಯಸ್ಸಿಗೆ ಬಂದಿದ್ನಲ್ಲ, ಒಂದು 40 ಸರಿ ಹೇಳ್ತಿದ್ವಿ ನೋಡಿ ನಾವು. ಹಿಂಗಪ್ಪ ಹಿಂಗಪ್ಪ ಅಂದಾಗ ಇಲ್ಲತ್ತಿ ಬ್ಯಾಡ ನನಗ ಅಂತ ಭಾವನೆ ಇಲ್ಲ ಅಂತ ಕಡ ಕಣಿತ್ವ ಕಡ್ಡಿ ತುಂಡಾದಾಗ ಯಾವತ್ತರ ಹೇಳ್ದೆ ನೀನ? ಹೇಳಿ ಏನ?
ಅತ್ತಿ, ಸುಮ್ಮನೆ ಜಗಳ ಮಾಡ್ಬೇಡ ನನ್ನ ಜೊತೆಗೆ. ಲಕ್ಷ ಸಲ ಹೇಳಿ ನಾನು, ಆ ಥರ ಮಾತಾಡಬೇಡ್ರಿ, ನನಗೆ ಆ ಥರ ಭಾವನೆ ಇಲ್ಲ, ನಾ ಮದುವೆ ಆಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ನಾನು.
ಅಯ್ಯ, ನಾವ್ ಏನ್ ಅನ್ಕೊಂಡ್ವಿ, ನೀನ್ ನಾಚ್ಕೊಂಡ್ ಹಂಗಂತ ಹೇಳ್ತೇನ ಅಂತ ಅನ್ಕೊಂಡ್ವಿ ನಾವು. ಯಾಕಂದ್ರೆ ನೀನ್ ಸೌಜನ್ಯ ಜೊತೆಗೂ ಒಂದೇ ತರ ಇರ್ತಿದ್ದಿ, ನಮ್ ನಿಹಾರಿಕನ್ ಜೊತೆಗೂ ಒಂದೇ ತರ ಇರ್ತಿದ್ದಲ್ಲ. ಅದಕ್ ನಾವೇನ್ ಅನ್ಕೊಂಡ್ವಿ, ಬೇಕಂತ ಹಂಗ್ ಮಾಡ್ತಾನಿವ ಮನಸ್ಸೈತಿ ಅಂತ ಅನ್ಕೊಂಡ್ವಿಯಪ್ಪ. ನಮಗೇನ್ ಗೊತ್ತಾಗ್ಬೇಕು, ನಿಮ್ ಮನಸ್ಸಿನಿಂದ ಹೇಳ್ಬೇಕಾ?
ಅಯ್ಯ, ಇವನ ಮನಸ್ಸಿನಿಂದ ಬಾಯಿ ಬಿಟ್ಟು ಹೇಳಿ ನೀ ಇಷ್ಟ ಇಲ್ಲ, ನಾ ಮದುವೆ ಆಗಲ್ಲ ಅಂತ ಹೇಳಿ. ನೀವೆಲ್ಲರೂ ನಕ್ಕು ನಿಮ್ದಾದಂತ ಉತ್ತರ ಕೊಡ್ತಿದ್ರಿ, ನಿಮ್ದಾದಂತ ಭ್ರಮಾಲೋಕದೊಳಗೆ ನೀವೆಲ್ಲರೂ ಇದ್ರಿ ದೊಡ್ಡರು. ಅದಕ್ಕೆ ನನ್ನನ್ನು ಯಾಕೆ ಬಲಿಪಶು ಮಾಡ್ತೀರಿ?